ಕರೆಕ್ಟ್ ಸರ್ ಕರೆಕ್ಟ್ ಸರ್ ಓಕೆ ಸರ್ ಸರ್ಕಾರಿ ನೌಕರರ ಸರ್ ಸರ್ಕಾರಿ ನೌಕರರ ಸಹಕಾರಿ ಬ್ಯಾಂಕಿನ ಚುನಾವಣೆ ಎರಡು ಸಾವಿರದ ಇಪ್ಪತ್ತೈದರಿಂದ ಮೂವತ್ತನೇ ಅವಧಿಯವರೆಗೆ ಏನು ನಡೆದಂಥ ಚುನಾವಣೆ ಇವತ್ತು ನಮ್ಮ ಗುರುಸ್ಪಂದನ ಪೆನಲ್ಗೆ ಸುಮಾರು ಮೀಸಲು ಏನು ಹುದ್ದೆಗಳಿದ್ದು ಎರಡು ಮಹಿಳೆ ಒಂದು ಎಸ್ ಸಿ ಎಸ್ ಟಿ ಮತ್ತೊಬ್ಬ ಹಿಂಗೆರಡನೇ ಆರು ಹುದ್ದೆಗಳಿರಪ್ಪ ನಮ್ಮ ಗುರುಸ್ತನ ಪೆನ್ನಲಕ್ಕೆ ಅಭ್ಯರ್ಥಿಗಳು ಇವತ್ತು ಬಹಳ ಮುಂಚೂಣಿಯಲ್ಲಿದ್ದು ಈಗಾಗಲೇ ನಾಲ್ಕು ಅಭ್ಯರ್ಥಿಗಳು ಗೆದ್ದು ಇನ್ನು ಇಬ್ಬರು ಅಭ್ಯರ್ಥಿಗಳೇನಪ್ಪ ಅಂತಂದ್ರೆ ಬಹಳಷ್ಟು ಮುನ್ನಡೆಯ ಮುನ್ನಡೆ ಗೆಲುವಿನ ಹತ್ತಿರ ಇದ್ದಾರೆ ಈಗ ಕೆಲವೇ ಕ್ಷಣದಲ್ಲಿ ಅವರ ಫಲಿತಾಂಶನೂ ಕೂಡ ಹೊರಬೀಳಲಿದೆ ಅದಕ್ಕಾಗಿ ಮತದಾರ ಪ್ರಭುಗಳು ಇವತ್ತು ನನ್ನ ಸರ್ಕಾರಿ ನೌಕರ ಸಹಕಾರಿ ಬ್ಯಾಂಕಿನ ಹುಳಿ ಜಿಲ್ಲೆಯ ಬಾಗಲಕೋಟೆ ಮತ್ತು ಬಿಜಾಪುರ ಜಿಲ್ಲೆಯ ಯಾವತ್ತು ಏನು ಸದಸ್ಯ ಬಾಂಧವರಿದ್ದಾರೆ ನಮ್ಮ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿ ವಿಶ್ವಾಸವನ್ನ ಅವರಿಗೆ ಅದು ಬೆಲೆ ಬಂದಿದೆ ಇವತ್ತು ಸತ್ಯಕ್ಕೆ ಜಯವಾಗಿದೆ ಇವತ್ತು ನಾವು ಏನಪ್ಪ ಅಂತಂದ್ರೆ ಯಾವುದೇ ನಾವು ಆಶ್ವಾಸನೆಗಳನ್ನು ಕೊಡಲಾರದೆ ಬ್ಯಾಂಕಿನ ಅಳಿವಿ ಉಳಿವಿಗಾಗಿ ನಾವು ಬಹಳಷ್ಟು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ ಮುಂದಿನ ದಿನಮಾನದಲ್ಲಿ ಸದಸ್ಯರಿಗೆ ಇವತ್ತು ಒಳ್ಳೆಯ ಸೌಲಭ್ಯಗಳನ್ನು ಒದಗಿಸಿ ಸದಸ್ಯರಿಗೆ ಅನುಕೂಲ ಆಗುವಂತಹ ರೀತಿಯಲ್ಲಿ ಬ್ಯಾಂಕ್ನಲ್ಲಿ ನಮ್ಮ ನಾವು ಎಲ್ಲರೂ ಕೂಡಿ ತರ್ತೇವೆ ಅನ್ನುವಂತ ಮಾತನ್ನು ಹೇಳಿಕಿಟ್ಟಪಡ್ತೇನೆ ಇವತ್ತು ಈ ಚುನಾವಣೆಯಲ್ಲಿ ಏನು ನಾವು ಭರವಸೆ ಕೊಟ್ಟಿದ್ದೇವೆ ಆ ಭರವಸೆಗಳನ್ನು ಸಂಪೂರ್ಣವಾಗಿ ಈಡೇರಿಸ್ತೇವೆ ಇವತ್ತು ಎರಡು ಜಿಲ್ಲೆಯ ಸದಸ್ಯ ಸಹೋದರ ಸಹೋದರರಿಗೆ ನಾನು ನಮ್ಮ ಚೆನ್ನಲ್ನ ಪರವಾಗಿ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ